ಅಬ್ಬಾ, ದೇಶದ ಪ್ರಧಾನಿ ಬಗ್ಗೆ ಒಬ್ರು ಇಂಥ ಹೇಳಿಕೆನ ಕೊಡೋದು, ಮೋದಿ ದೇಶದ ನಂಬರ್ 1 ಕ್ರಿಮಿನಲ್ ಅಂದ್ರು ವಿಜಯಶಾಂತಿ. ಹೌದು, ಪ್ರಧಾನಿ ನರೇಂದ್ರ ಮೋದಿ ಒಬ್ಬ ಭಯೋತ್ಪಾದಕರಂತೆ ಕಾಣಿಸ್ತಾರೆ ಅಂತ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದ ನಟಿ, ತೆಲಂಗಾಣ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷೆ ವಿಜಯಶಾಂತಿ ಮತ್ತೊಮ್ಮೆ ಮೋದಿ ವಿರುದ್ಧ ಹರಿಹಾಯ್ದಿದ್ದಾರೆ. ಸೇಡಂ ತಾಲೂಕಿನ ಮುಧೋಳದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Mallikarjun Kharge ಅವರ ಪರ ಪ್ರಚಾರ ನಡೆಸಿದ ವಿಜಯಶಾಂತಿ, ಮಾಯದ ಮಾತುಗಳನ್ನಾಡುವ ಮೋದಿ ಜನರನ್ನ ಮೋಸ ಮಾಡ್ತಾನೆ, ಆತ ನಮ್ಮ ದೇಶದ ನಂಬರ್ 1 ಕ್ರಿಮಿನಲ್, ಆತನಂತಹ ಕ್ರಿಮಿನಲ್ನನ್ನ ನಾನು ನೋಡೇ ಇಲ್ಲ ಅಂತ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಮೋದಿ ಮತ್ತೆ ತೆಲಂಗಾಣ ಮುಖ್ಯಮಂತ್ರಿ ಕೆ ಚಂದ್ರಶೇಖರ್ ರಾವ್ ಒಂದೇ ನಾಣ್ಯದ ಎರಡು ಮುಖಗಳು. ಮೋದಿ ದೊಡ್ಡ ಕಳ್ಳ, ಕೆಸಿಆರ್ ಚಿಕ್ಕ ಕಳ್ಳ ಅಂತ ಟೀಕಿಸಿದ್ದಾರೆ ವಿಜಯಶಾಂತಿ. ಅದಾನಿ, ಅಂಬಾನಿ ಅವರಂತಹ ಬಂಡವಾಳಶಾಹಿಗಳ ಬೆನ್ನಿಗೆ ಮೋದಿ ನಿಂತಿದ್ದಾರೆ. ಅಚ್ಚಿ ದಿನ್ ಹೆಸರಿನಲ್ಲಿ ರೈತರು, ಕಾರ್ಮಿಕರನ್ನ ಮತ್ತೆ ಬಡವರನ್ನ ವಂಚಿಸುತ್ತಿದ್ದಾರೆ. ನೀರವ್ ಮೋದಿ, ಮೆಹುಲ್ ಚೋಕ್ಸಿ ಅವರಂತಹವರು ಲೂಟಿ ಮಾಡ್ತಿದ್ರು ಸುಮ್ಮನಿದ್ದಾರೆ ಅಂತ ಆರೋಪಿಸಿದ್ದಾರೆ. ಮೋದಿ ತಪ್ಪು ಮಾಡ್ತಿರೋದು ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ನೋಟು ರದ್ದತಿ, ಜಿಎಸ್ಟಿ ಜಾರಿಯಿಂದ ಜನರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ವಿದೇಶದಿಂದ ಕಪ್ಪು ಹಣ ಬರಲಿಲ್ಲ. ಜಿಎಸ್ಟಿಯಿಂದಾಗಿ ವಂಶಜರ ಕಾಲದ ಚಿನ್ನಾಭರಣಕ್ಕೂ ಲೆಕ್ಕ ತೋರಿಸುವಂತಾಗಿದೆ. ಭವಿಷ್ಯದಲ್ಲಿ ತಿನ್ನುವ ತುತ್ತು ಅನ್ನಕ್ಕೂ ಲೆಕ್ಕ ಕೇಳಬಹುದು ಅಂತ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ವಿಜಯಶಾಂತಿ. ಒಬ್ಬ ದೇಶದ ಪ್ರಧಾನಿ ಬಗ್ಗೆ ಈ ರೀತಿಯೆಲ್ಲ ಏಕವಚನದಲ್ಲಿ ವಾಗ್ದಾಳಿ ನಡೆಸೋದು ನಿಜಕ್ಕೂ ಸರಿ ಅನ್ಸತ್ತಾ? ವಿಜಯಶಾಂತಿ ಅವರ ಈ ಮಾತುಗಳ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಅನ್ನೋದನ್ನ ಮಿಸ್ ಮಾಡದೆ ನಮಗ್